ನಮಸ್ಕಾರ, ಸಿಬಿಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ಹಾ ಸರ್, ಹೋಗಿದ್ದೆ ಸರ್. ಎರಡು ಬ್ಯಾಚ್ ಹೋಗಿದ್ದೆ ಸರ್.
ಎರಡು ಬ್ಯಾಚ್ ಅಂದರೆ 60 ಕ್ಯಾಂಡಿಡೇಟ್, 65 ಕ್ಯಾಂಡಿಡೇಟ್ ಹೋಗಿದೆ. ಓಕೆ, ಈಗ ಲೇಡೀಸ್ಗೆಲ್ಲ ಸೇಫ್ಟಿ ಇದೆ ನಮ್ಮಲ್ಲಿ?
ಹಾ ಸರ್. ಹಾ ಸರ್, CC camera ವ್ಯವಸ್ಥೆ ಎಲ್ಲ ಫೆಸಿಲಿಟಿ ಇದೆ.
ಓಕೆ, ಮತ್ತೆ ಕ್ವಶನ್ ಮಾಡೋದಿದೆ. ಓಕೆ, thank you ಅಮ್ಮ. ಮತ್ತೆ ಬೇರೆದಾರು ಯಾರಿದಾರ
ಹಾ ಸರ್, ಕೊಡ್ತೀವಿ.
ಕೊಡಿ.
ಹಲೋ ಸರ್, ನಮಸ್ತೆ.
ನಮಸ್ತೆ, ಏನ್ರಿ ನಿಮ್ಮ ಹೆಸರು?
ಹೊನ್ನೂರ್ ಸಾಬ್ ಅಂತೇಳಿ ಸರ್, ಅನ್ವಾಳಿಂದ ಸರ್.
ಅನ್ವಾಳಿ ಗೊತ್ತಾ ಊರು? ಓಕೆ, ಇವರ ನೀವು ಎಷ್ಟು ದಿನ ಆಯ್ತು ಈಗ ಹೋಗ್ಬಿಟ್ಟು?
ಸರ್, ನಾವು ಆಲ್ರೆಡಿ ಈಗ ಬಂದು 2 ವಾರ ಆಯ್ತು ಸರ್.
2 ವಾರ ಆಯ್ತು. ಅಲ್ಲಿ ಊಟದ ವ್ಯವಸ್ಥೆ ಹೇಗಿದೆ ಬ್ರದರ್?
ತುಂಬಾ ಚೆನ್ನಾಗಿದೆ ಸರ್.
ಹೊಟ್ಟೆ ತುಂಬ ಕೊಡ್ತಾರ? ಪ್ಲೇಟ್ ಲೆಕ್ಕ ಐತೆ, ಫುಲ್ ಮೀನ್ಸ್ ಇದೆ?
ತುಂಬಾ ಅನ್ಲಿಮಿಟೆಡ್ ಸರ್, ನಾವ್ ಎಷ್ಟಾದ್ರೂ ಮಾಡ್ಬೋದು.
ಎಷ್ಟಾದ್ರೂ ಊಟ ಮಾಡ್ಬೋದು, ಹಾಗೇನಿಲ್ಲ. ಮತ್ತೆ ಅಲ್ಲಿ ಹೋಗಿ ನಮ್ಮ ಹುಡುಗರಿಗೆ ಮತ್ತೆ ಅರ್ಧಂಬರ್ಧ ಊಟ ಹಾಕಂಗಿಲ್ಲ.
ಎಸ್ ಸರ್.
ಉತ್ತರ ಕರ್ನಾಟಕ ಜನ ನಾವು ಮೊದ್ಲ ಕೇಳೋದೂ ಇಲ್ಲ, ಹಾಗೇನಿಲ್ಲಲ್ವಾ?
ಇಲ್ಲ ಸರ್. ಇಲ್ಲ ಸರ್, ಬೆಂಗಳೂರು ಅಂತ ಸಪ್ಪೇನಿಲ್ಲ ಸರ್. ಆದ್ರೆ ಎಲ್ಲ ನಮ್ ತರ ಯಾವ ತರ ಊಟ ಇದೆ ಅದೇ ತರನೇ ಊಟ ಸಿಗುತ್ತೆ ಸರ್. ಫೆಸಿಲಿಟಿ ಚೆನ್ನಾಗಿದೆ ಸರ್.
ಓಕೆ, ಈಗೆಲ್ಲ ನಿಮಗೆ ಅಲ್ಲಿ ಅಡ್ಜಸ್ಟ್ಮೆಂಟ್ ಆಗಿದೆ, ಎಲ್ಲ ನೀಟಾಗಿ ಎಲ್ಲ ನಿಮಗೆಲ್ಲ ಕೇರ್ ಮಾಡ್ತಾರ?
Yes sir, yes sir, ಖಂಡಿತ ಸರ್, ಚೆನ್ನಾಗಿದೆ sir.
Okay, okay, thank you brother. ನನ್ನ ಗ್ರಾಮ ಪಂಚಾಯತಿ PDO ಅವರಾಗಿರ್ಬೋದು, ಜೊತೆಗೆ ಹೆಚ್ಚಿನ ಮಟ್ಟದಲ್ಲಿ ಪ್ರಚಾರ ಮಾಡಿದ್ರಲ್ಲ ಪತ್ರಿಕೆ ಒಳಗ, ನಿಜವಾಗ್ಲೂ ಹೇಳೋಕೆ ಭಾಳ ಖುಷಿಯಾಗಿದೆ ನನಗೆ. ಸಾಕಷ್ಟು ಪ್ರಯತ್ನ ಮಾಡಿದಾರೆ ಅವರು ಪ್ರಚಾರ, ವಿದ್ಯಾರ್ಥಿಗಳು ಉದ್ಯೋಗ ದೊರಕಲಿ ಅನ್ನುವಂಥ ಉದ್ದೇಶ ಇಟ್ಕೊಂಡು ಇವತ್ತು ಕಾರ್ಯಕ್ರಮ ನಿರ್ವಹಿಸಿದ್ರಲ್ಲ, ಭಾಳ ಖುಷಿ ವಿಚಾರ. ಇವತ್ತು ಅವರು ಕೂಡ ಇದಕ್ಕೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ, ಜೊತೆಗೆ ಇದಕ್ಕೆಲ್ಲ ಸಪೋರ್ಟ್ ಮಾಡಿದ್ರೆ ಅವ್ರಿಗೆ ನಾನು PDO ಸಾಹೇಬ್ರಿಗೆ ಕೃತಜ್ಞತೆ ಹೇಳ್ತಾ, ಜೊತೆಗೆ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ನನ್ನ ಅಧ್ಯಕ್ಷರಾಗಿರ್ಬೋದು, ಉಪಾಧ್ಯಕ್ಷರಾಗಿರ್ಬೋದು, ಜೊತೆಗೆ ಸದಸ್ಯರು, ಅದ್ರ ಜೊತೆಗೆ ಇನ್ನೂ ನನಗೆ ಸಹಾಯ ಮಾಡಿದಂಥ ನನ್ನ ಸಿಬ್ಬಂದಿಗಳು, ಗ್ರಾಮ ಪಂಚಾಯತಿ ಸಿಬ್ಬಂದಿಗಳು, ಇವರೆಲ್ಲ ಸಹಾಯ ಮಾಡಿ ನಿಮ್ಗೆ ಒಗ್ಗೂಡಿಸುವಂಥ ಕೆಲಸ ಮಾಡಿದ್ರೆ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಅಂತಂದ್ರೆ ನಮ್ಮ ಸಂಜೀವಿನಿ ಒಕ್ಕೂಟದವರಾಗಿರ್ಬೋದು, MBK ಅವರಾಗಿರ್ಬೋದು, LCRF ಆಗಿರ್ಬೋದು, ಪಶುಸಖಿ, ಕೃಷಿ ಸಖಿ ಅಂತ ಬರ್ತಾರೆ. ಅವರೆಲ್ಲ ನಿಮ್ಮನ್ನ ಮಾರ್ಗದರ್ಶನ ಮಾಡಿ ಇವತ್ತು ಕೂಡಿಸುವಂಥ ವ್ಯವಸ್ಥೆ ಮಾಡಿದ್ದಾರೆ. ಅವ್ರಿಗೂ ಕೂಡ ಕೃತಜ್ಞತೆ ಹೇಳ್ತಾ, ಇದಕ್ಕೆಲ್ಲ ಸಹಕಾರ ಕೊಟ್ಟದಂಥ ನನ್ನ ಎಲ್ಲರಿಗೂ ಕೂಡ ನನ್ನ ಕೃತಜ್ಞತೆ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ನಾನು ವಿರಾಮ ಹೇಳ್ತಾ ಇದ್ದೀನಿ.
ನೀವು ಇಲ್ಲಿಂದ ಹೋದ ಮೇಲೆ ಟ್ರೈನಿಂಗ್ ಹಾಕ್ತೀರಿ, ಕೊಡ್ತೀರಿ, ಎಲ್ಲ ಪರಿಶೀಲನೆ ಮಾಡಿ ಹೊರಗೆ ಕಳಿಸಿರ್ತೀರಿ ನೀವು, ಎಲ್ಲ ವ್ಯವಸ್ಥೆ ಓಕೆ. ಇಂಟ್ರ್ಯೂ ಕಳಿಸ್ಬೇಕಾದ್ರೆ ಅಲ್ಲೇನಾರ MP MLA ಹೇಳಿದವರು, ರಾಜಕೀಯ ವ್ಯಕ್ತಿ ಹೇಳಿದವ್ರು ಮಾತ್ರ ಸೆಲೆಕ್ಷನ್ ಐತೋ ಏನು?
ವೆರಿ ಗುಡ್ ಕ್ವಶನ್ ಸರ್. ನಾವು ಕಂಪ್ನಿಗೆ ಇವ್ರನ್ನ ಕಳ್ಸಲ್ಲ.
ವೇದಿಕೆ ಮೇಲೆ ಇವತ್ತು ಯಾರಿದ್ರು ಕೂಡ ಅವ್ರು ಯಾರನ್ನೂ ಪರಿಚಯ ಮಾಡಿಸಿಲ್ಲ ನಿಮಗೆ. ನಾವು ಸಿದ್ದು ಸರ್ ತಮ್ಮ ಪರಿಚಯ ಮಾಡ್ಕೊಂಡು ನಿಮ್ಮ ಪರಿಚಯಕ್ಕೆ ಡೈರೆಕ್ಟ್ ಸ್ಟಾರ್ಟ್ ಮಾಡಿದ್ದಾರೆ. ಇವತ್ತು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಯಾರು ಇವತ್ತು ವಿದ್ಯಾವಂತರಾಗಿ SLC, PUC, degree ಓದ್ಕೊಂಡು ಕೆಲಸಕ್ಕೋಸ್ಕರ ಸರ್ಚ್ ಮಾಡ್ತಾ ಇದ್ದಾರೆ, ಅವರೆಲ್ಲರೂ ಕೂಡ ಉದ್ಯೋಗವನ್ನು ಕಲ್ಪಿಸ್ಕೊಡೋದಕ್ಕೆ ಸರ್ಕಾರಿ ಸಂಸ್ಥೆಗಳಲ್ಲಿ ಕೆಲಸ ಕೊಡಲಿಕ್ಕೆ ಕಷ್ಟ ಆಗುತ್ತೆ. ಅದಕ್ಕೆ ಪ್ರೈವೇಟ್ ಸೆಕ್ಟರಲ್ಲಿ ಸಾಕಷ್ಟು ಉದ್ಯೋಗ ಅವಕಾಶಗಳು ವಿಪುಲವಾಗಿದ್ದಾವೆ. ಅವೆಲ್ಲವೂ ಕೂಡ ಅವರು ಸದ್ಬಳಕೆ ಮಾಡ್ಕೊಳ್ಳಿ ಅನ್ನೋಂಥದ್ದು. ಎಲ್ಲರೂ ಉದ್ದಿಮೆದಾರರಾಗಲಿಕ್ಕಾಗಲ್ಲ, ಎಲ್ಲರೂ ಸರ್ಕಾರಿ ನೌಕರರಾಗಕ್ಕಾಗಲ್ಲ. ಆದರೆ ಉದ್ಯೋಗ ಅವಕಾಶಗಳನ್ನು ಬಳಸ್ಕೊಂಡ್ರಂತಂದರೆ ಬೇರೆ ಬೇರೆ ಸೆಕ್ಟ್ರಲ್ಲೂ ಕೂಡ ಕೆಲಸ ಮಾಡ್ಬೋದು ಅನ್ನೋದನ್ನು ನಿಮಗೆ ಪರಿಚಯ ಮಾಡಿಸ್ಕೊಳ್ಳಿಕ್ಕೆ ಒಂದು ಓರಿಯಂಟೇಷನ್ಸ್ ಮಾಡ್ತಾಯಿದ್ವಿ. ಇವತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿ ಮುಖ್ಯವಾಗಿ ಉದ್ಯೋಗ ಮೇಳ ಕಾರ್ಯಕ್ರಮದಲ್ಲಿ ಎಲ್ಲ ಭಾಗಿಯಾಗಿದ್ದೀರಾ. ಇವತ್ತು ಅಧ್ಯಕ್ಷರ ಅನುಪಸ್ಥಿತಿಯಲ್ಲಿ ನಮ್ಮ ಉಪಾಧ್ಯಕ್ಷರು ಶ್ರೀ ಟಿ ಗೌಸಾಬ್ ಅವರು ತಮ್ಮೆಲ್ಲರೂ ಒಟ್ಟಿಗೆ ಇವತ್ತು ಬಂದು ಅವರು ಕೂತ್ಕೊಂಡು ಇವೆಲ್ಲ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಿದ್ದಾರೆ. ಅವ್ರ ನಿಮ್ಮೆಲ್ಲರ ಪರವಾಗಿ ನಾನು ಸ್ವಾಗತ ಕೋರ್ತಾ ಇದ್ದೇನೆ. ಮಿರಾಜ್ ಅವರು ಕೂಡ ಇದ್ದಾರೆ. ಅವರು ಸಾಕಷ್ಟು ಈ ಕಾರ್ಯಕ್ರಮಕ್ಕೆ ಬೆನ್ನೆಲುಬಾಗಿದ್ದಾರೆ ಮತ್ತು ಎಲ್ಲ ನಮ್ಮ ಗ್ರಾಮೀಣ ಮಟ್ಟದ ಯುವಕ ಯುವತಿಯರಿಗೆ ಯಾರಿಗೆಲ್ಲ ಉದ್ಯೋಗ ನಿರೀಕ್ಷೆ ಇದೆ, ಆಕಾಂಕ್ಷಿಗಳಿದ್ದಾರೆ, ಅಭ್ಯರ್ಥಿಗಳಾಗಿದ್ದಾರೆ, ಅವರೆಲ್ಲವೂ ಕೂಡ ಸೂಕ್ತ ಉದ್ಯೋಗಗಳು ಸಿಗಲಿ ಅನ್ನೋ ನಿಟ್ಟಿನಲ್ಲಿ ಸಾಕಷ್ಟು ಪ್ರಚಾರಕ್ಕೆ ಮತ್ತು ನಮಗೆ ಬೆನ್ನೆಲುಬಾಗಿ ಮತ್ತು ಸಹಕಾರವನ್ನು ಕೊಟ್ಟಿದ್ದಾರೆ. ಇವತ್ತಿನ ಒಂದು ಮೇಳದಲ್ಲಿ ಅವರು ಕೂಡ ಪಾಲ್ಗೊಂಡಿದ್ದಾರೆ. ಅವರನ್ನು ಕೂಡ ನಿಮ್ಮೆಲ್ಲರ ಪರವಾಗಿ ನಾನು ಸ್ವಾಗತ ಕೊಡ್ತಾ ಇದ್ದೇನೆ. ಅದೇ ರೀತಿಯಾಗಿ ಶ್ರೀಮತಿ ಶಾಂತಮ್ಮನವರು ಸದಸ್ಯರು, ಅವರು ಕೂಡ ಮಹಿಳೆಯರಿಗೆ ನೀವು ಪುರುಷರಿಗೆ ಸಮಾನವಾದ ಅವಕಾಶಗಳು ಮಹಿಳೆಯರಿಗೂ ಸಿಗಬೇಕು, ಅವರಿಗೂ ಕೂಡ ಉದ್ಯೋಗ ಅವಕಾಶಗಳ ಕಲ್ಪನೆ ಸಿಗಬೇಕು ಅನ್ನೋ ಕಾರಣಕ್ಕಾಗಿ ಸಾಕಷ್ಟು ಪ್ರಚಾರವನ್ನು ಮತ್ತು ಬೇರೆ ಬೇರೆ ಮಾಧ್ಯಮಗಳ ಮೂಲಕ ಮತ್ತು 1-to-1 ಜನಗಳಿಗೆ ಹೇಳಿ ಆ ಒಂದು ತಮ್ಮನ್ನೆಲ್ಲ ಇವತ್ತು ಈ ಉದ್ಯೋಗ ಮೇಳದಲ್ಲಿ ಪಾಲ್ಗೊಳ್ಳೋದಕ್ಕೆ ಅವರು ಕೂಡ ಸಹಕಾರ ಕೊಟ್ಟಿದ್ದಾರೆ. ಅವ್ರನ್ನೂ ಕೂಡ ನಿಮ್ಮೆಲ್ಲರ ಪರವಾಗಿ ನಾನು ಸ್ವಾಗತ ಕೊಡ್ತಾ ಇದ್ದೀನಿ. ಮತ್ತು ಅಧ್ಯಕ್ಷರು ಕೂಡ ಈ ಗ್ರಾಮ ಪಂಚಾಯತ್ ಅಧ್ಯಕ್ಷ ಶ್ರೀಮತಿ ಮಂಜುಳಾ ಮೇಡಮ್ ಅವರು ಇವತ್ತು ಬರಬೇಕಿತ್ತು, ಯಾವುದೋ ಬೇರೆ ಒಂದು ಧಾರ್ಮಿಕ ಕಾರ್ಯಕ್ರಮದಲ್ಲಿ ಇದ್ದಾರೆ, ಬರ್ತೀವಿ ಅಂತ ಹೇಳಿದ್ರು ಇಷ್ಟೊತ್ತು ಬರಲಿಲ್ಲ. ಅವರ ಅನುಪಸ್ಥಿತಿಯಲ್ಲಿ ಅವ್ರನ್ನೂ ಕೂಡ ನಾನು ನೆನಪು ಮಾಡ್ಕೋಬೇಕು. ಯಾಕಂದರೆ ನಮಗೆ ಸಾಕಷ್ಟು ಈ ಕಾರ್ಯಕ್ರಮವನ್ನು ಉದ್ಯೋಗ ಮೇಳವನ್ನು ಏರ್ಪಡಿಸಲಿಕ್ಕೆ ಮತ್ತು ಎಲ್ಲಕ್ಕೂ ಸಹಕಾರವನ್ನು ಕೊಟ್ಟಂಥವ್ರು ಅಧ್ಯಕ್ಷರು. ಮತ್ತು ಏನು ಅಚ್ಚುಕಟ್ಟಾಗಿ ಮಾಡಬೇಕು, ನಮ್ಮ ಗ್ರಾಮೀಣ ಭಾಗದ ಯುವಕ ಮತ್ತು ಯುವತಿಯರಿಗೆ ಉದ್ಯೋಗ ಅವಕಾಶಗಳನ್ನು ತೆರೆದಿಡಬೇಕು ಅವ್ರ ಮುಂದೆ. ಅವರ ಚಾಯ್ಸಿಂಗ್ ಅವ್ರದ್ದಿರುತ್ತೆ, ಆದರೆ ಇರುವಂಥ ಅವಕಾಶಗಳನ್ನು ನಾವು ಅವ್ರ ಎದುರಿಗೆ ಇಡ್ತಕ್ಕಂಥ ಕೆಲಸ ಮಾಡಬೇಕು. ನಮ್ಮಲ್ಲಿ ನಿರುದ್ಯೋಗ ಮತ್ತು ನಿರುದ್ಯೋಗಿ ಈ ಎರಡು ಪದಗಳ ವ್ಯತ್ಯಾಸ ತಾವು ಅಂದ್ಕೊಂಡಿದ್ದೀರಿ, ಗೊತ್ತಾಗಿದೆ. ಅವೆರಡೂ ಕೂಡ ನಮ್ಮ ಗ್ರಾಮಗಳಲ್ಲಿ, ನಮ್ಮ ಗ್ರಾಮೀಣ ಮಟ್ಟದಲ್ಲಿ ಇಲ್ಲದೇ ಇರೋ ರೀತಿಯಲ್ಲಿ ನಾವು ನೋಡ್ಕೊಳ್ಳೋಕೆ ವ್ಯವಸ್ಥೆ ಮಾಡೋಣ ಅಂತೇಳಿ ಇವತ್ತು ಇಡೀ ನಮ್ಮ ಗ್ರಾಮ ಪಂಚಾಯತಿ ಆಡಳಿತ ಮಂಡಳಿ ಎಲ್ಲರೂ ಕೂಡ ತುಂಬ ಸಪೋರ್ಟಿವ್ ಆಗಿ ಇವತ್ತು ಈ ಉದ್ಯೋಗ ಮೇಳ ಕಾರ್ಯಕ್ರಮಕ್ಕೆ ಸಪೋರ್ಟ್ ಮಾಡಿದ್ದಾರೆ. ಅವರನ್ನು ಕೂಡ ನಿಮ್ಮೆಲ್ಲರ ಪರವಾಗಿ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಗ್ರಾಮ ಪಂಚಾಯತಿ ಸಿಬ್ಬಂದಿ, ಬಿಲ್ ಕಲೆಕ್ಟರ್ಸ್ ಇರ್ಬೋದು, ಕಂಪ್ಯೂಟರ್ ಆಪರೇಟರ್ಸ್ ಇರ್ಬೋದು ಮತ್ತು ನಮ್ಮ ಇನ್ನಿತರ ಎಲ್ಲ ಸಿಬ್ಬಂದಿ ಕೂಡ ಈ ಕಾರ್ಯಕ್ರಮ ಅಚ್ಚುಕಟ್ಟಾಗಲಿಕ್ಕೆ ಮತ್ತು ಸಾಕಷ್ಟು ಜನ ತಾವು ಬರಲಿಕ್ಕೆ ಮತ್ತು ಬೇರೆ ಬೇರೆ ಮಾಧ್ಯಮಗಳಲ್ಲಿ ಅದನ್ನ ವಿಸ್ತರಣೆ ಮಾಡಲಿಕ್ಕೆ ಆ ಒಂದು ಆಡಿಯೋ ಕ್ಲಿಪ್ಪಿಂಗ್ಸ್ ಕೊಟ್ಟು ಅದನ್ನ ಜನಗಳಿಗೆ ತಲುಪಿಸೋದು ಇರ್ಬೋದು, ಈ ಥರ ವ್ಯವಸ್ಥೆಗೆ ಅವ್ರು ಮಾಡಿದ್ದಾರೆ. ಇದಕ್ಕೂ ಕೂಡ ಅವ್ರನ್ನ ನಾನು ತುಂಬ ಹೃದಯದ ಅಭಿನಂದಿಸ್ತೇನೆ. ಮುಖ್ಯವಾಗಿ ಇವತ್ತಿನ ಉದ್ಯೋಗ ಮೇಳದ ಇಂಟೆನ್ಷನ್ ಏನಂತ ಹೇಳಿದ್ರೆ, ಯಾರು 18ರಿಂದ 30 ವರ್ಷದ ಯುವಕ ಯುವತಿಯರಿದ್ದಾರೆ ಅವರಿಗೆ ಉದ್ಯೋಗದ ಅವಕಾಶಗಳು ವಿಪುಲವಾಗಿದ್ದಾವೆ. ನಾವು ನಮ್ಮೂರಲ್ಲಿ ಮಾತ್ರ ನಾವು ಉದ್ಯೋಗವನ್ನು ಬಗ್ಗೆ ಮಾತಾಡ್ತೇವೆ, ಆದರೆ ಆಚೆಗೆ ಹೋದ್ರಂತಂದರೆ ನಮಗೆ ಸಾಕಷ್ಟು ಉದ್ಯೋಗ ಅವಕಾಶಗಳಿದ್ದಾವೆ. ಅದಕ್ಕೆ ಸರ್ ಹೇಳ್ದಂಗೆ ಸ್ಕಿಲ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಅದು ನಮ್ಮಲ್ಲಿರ್ತಕ್ಕಂಥ ಸ್ಕಿಲ್ ಮೇಲೆ. ಯಾರೂ ಮೂಲತವಾಗಿ ಸ್ಕಿಲ್ಲನ್ನು ಕಲ್ತ್ಕೊಂಡು ಬಂದಿರೋದಿಲ್ಲ, ಅದು ಬೈ ಬರ್ತ್ ಯಾರಿಗೂ ಇರೋದಿಲ್ಲ. ಅದನ್ನು ಬರ್ತಾ ಬರ್ತಾ ನಾವು ಕಲಿಬೇಕು, ನಾವು ರೂಢಿಸ್ಕೋಬೇಕು. ಹಸಿವು ಅನ್ನೋದು ಎಲ್ಲವನ್ನೂ ಕಲಿಸುತ್ತೆ. ಈ ಜಗತ್ತಿನಲ್ಲಿ ಯಾವುದೇ ಶಾಲೆ ಯಾವುದೇ ಪುಸ್ತಕಗಳು ಕಲಿಸಲಾರ್ದಂಥ ಒಂದು ದೊಡ್ಡ ಪಾಠವನ್ನು ಹಸಿವು ಅನ್ನುವಂಥದ್ದು ಕಲಿಸುತ್ತೆ. ಅದು ಹಸಿವು ಅಂತ ಹೇಳಿದ್ರೆ ನಮಗೆ ಹೊಟ್ಟೆ ಹಸಿವು, ಊಟ ಮಾಡಲಿಕ್ಕೆ ಹೊಟ್ಟೆ ಹಸಿವು ಆಗುತ್ತಲ್ಲ, ಆ ಹಸಿವು ಅಂತ ಹೇಳ್ತಾ ಇಲ್ಲ. ಜ್ಞಾನದ ಹಸಿವು, ನಮಗೆ ಉದ್ಯೋಗದ ಹಸಿವು, ನಮಗೆ ಅಪಾರ್ಚುನಿಟೀಸ್, ಅವಕಾಶಗಳ ಹಸಿವನ್ನು ನಾವು ಯಾರು ಹೊಂದಿರ್ತಾರೆ ಅವರಿಗೆ ಸಾಕಷ್ಟು ಅವಕಾಶಗಳನ್ನು ಹೊರ ಜಗತ್ತನ್ನು ಪರಿಚಯ ಮಾಡ್ಕೊಳ್ಳೋಕ್ಕೆ ಇವತ್ತಿನ ಐಶ್ವರ್ಯ ವಿಜ್ಞಾನ ಎಜುಕೇಷನ್ ಸೊಸೈಟಿಯವರು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ನಮ್ಮ ಭಾಗದ ಎಲ್ಲ ಆಲ್ಮೋಸ್ಟ್ ಎಷ್ಟು ಜನ ಪಾಲ್ಗೊಂಡಿದ್ದಾರೆ, ಆಲ್ಮೋಸ್ಟ್ ಎಲ್ಲರೂ ಕೂಡ ನೀವೆಲ್ಲರೂ ಸ್ವಯಂ ಪ್ರೇರಿತರಾಗಿ ನೀವು ಅವರ ಒಂದು ಇಂಟರ್ವ್ಯೂಸಿಗೆ ಅಟೆಂಡ್ ಮಾಡ್ತೀರಿ ಮತ್ತು ತರಬೇತಿಯನ್ನು ತಗೊಳ್ಕೊಂಡು ನೀವೆಲ್ಲರೂ ಕೂಡ ಉದ್ಯೋಗಿಗಳಾಗ್ತೀರಿ ಅಂತ ಅನ್ನುವ ಭರವಸೆಯನ್ನು ನಾನು ಈ ಸಂದರ್ಭದಲ್ಲಿ ಒಂದು ಸಿದ್ದು ಸರ್ಗಿರ್ಬೋದು, ಉದಯ್ ಅವರು, ಸಾಕಷ್ಟು ಉದಯ್ ಅವರು ನನಗೆ ಒಂದು 15 ದಿನದಿಂದ ಮಾಡೋಣ ಸರ್ ಮಾಡೋಣ ಸರ್ ಅನ್ನೋರು. ನಾನೇನೇನೋ ನಮ್ಮ ಕೆಲಸ ಕಾರ್ಯಗಳ ಮಧ್ಯೆ, ಯಾಕಂದ್ರೆ ಮಾರ್ಚ್ ನಮ್ಗೆ ಇಯರ್ ಎಂಡ್ ಇರೋದ್ರಿಂದ ಬೇರೆ ಬೇರೆ ಕೆಲಸಗಳಿದಾವೆ, ನಮಗೆ ಸ್ವಲ್ಪ ವೇಟ್ ಮಾಡೋಣ ವೇಟ್ ಮಾಡೋಣ ಅಂತ ಇಲ್ಲಿವರೆಗೂ ತಗೊಂಬಂದು ಬಹುಶಃ ಇವತ್ತು ಮಾಡಿದ್ದೀವಿ. ಈ ಒಂದು ಇಷ್ಟು ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಉತ್ಸಾಹದಿಂದ ಪಾಲ್ಗೊಂಡಿದ್ದೀರಿ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಕೂಡ ಬೇರೆ ಬೇರೆ ಸಂದರ್ಭದಲ್ಲೂ ಕೂಡ ನಾವು ಅವರಿಗೆ ಅವಕಾಶವನ್ನು ಕಲ್ಪಿಸ್ಕೊಡೋದಕ್ಕೆ ಮತ್ತು ಅವರ ಕಾಂಟ್ಯಾಕ್ಟ್ ನಂಬರ್ಸ್ ಕೊಟ್ಟಿದ್ದಾರೆ. ಇದನ್ನು ಇವತ್ತಿನ ಉದ್ಯೋಗ ಮೇಳಕ್ಕೆ ಯಾರು ಅಟೆಂಡ್ ಮಾಡಿದ್ದಾರೆ ಅವ್ರಿಗೆ ಮಾತ್ರವೇ ಸೀಮಿತ ಆಗಬಾರ್ದು, ಬೇರೆ ನಿಮ್ಮ ಸ್ನೇಹಿತರಿದ್ರು ಕೂಡ ಅವರಿಗೂ ಕೂಡ ಅದನ್ನು ಪಾಸ್ ಮಾಡಿ ಅವರು ಕೂಡ ಆ ಒಂದು ಅವಕಾಶವನ್ನು ಪಡ್ಕೊಳ್ಳಿ ಮತ್ತು ಅದರ ಸದುಪಯೋಗ ಆಗಲಿ ನಮ್ಮ ಗ್ರಾಮೀಣ ಭಾಗಕ್ಕೆ ಅಂತ ಒಂದು ಆಶಯದೊಂದಿಗೆ ಇವತ್ತಿನ ಉದ್ಯೋಗ ಮೇಳ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಕೂಡ ಹಲವಾರು ಅವಕಾಶಗಳನ್ನು ಬಳಸ್ಕೊಳ್ಳೋದು ಮತ್ತು ಸದುಪಯೋಗ ಪಡಿಸ್ಕೊಳ್ಳೋದು ಎಲ್ಲರೂ ಅರ್ಥ ಮಾಡ್ಕೊಂಡಿದ್ದೀರಿ ಅಂತ ಭಾವಿಸ್ತೇನೆ. ಮತ್ತು ಮುಂದಿನ ವಿಚಾರವನ್ನು ನಾಳೆ ನಿಮಗೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಇರ್ಬೋದು ಅಥವಾ ತರಬೇತಿ ಕಳಿಸೋದಂತಿರ್ಬೋದು, ಅದು ನಿಮ್ಮ ಕನ್ಸರ್ಟ್, ನಿಮ್ಮ ಒಪ್ಪಿಗೆ ಮೇಲೆ ಆಧಾರವಾಗಿರುತ್ತೆ. ಅದು ಅಲ್ಲಿ ಹೋದ ನಂತರ ಆ ಮೇಲೆ ನಿಮ್ಮ ಯಾವ ಕಂಪನಿಗೆ ನೀವು ಚಾಯ್ಸ್ ಮಾಡ್ಕೋತೀರ, ನೀವು ನಿಮ್ಮ ಇಷ್ಟದ ಯಾವ ಕ್ಷೇತ್ರ ಇರುತ್ತೆ ಅದು ನಿಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ. ಮತ್ತು ಅಲ್ಲಿ ಬರ್ತಕ್ಕಂಥ ಕಂಪನಿಗಳ ಮೇಲೆ ಡಿಪೆಂಡ್ ಆಗಿರುತ್ತೆ. ಇದೆಲ್ಲವೂ ಕೂಡ ಸುಸೂತ್ರ ಆಗಲಿ ಮತ್ತು ನೀವೆಲ್ಲರೂ ಕೂಡ ಉದ್ಯೋಗಗಳಾಗಲಿ ಅಂತ ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತಿ ಆಡಳಿತ ಮಂಡಳಿ ಮತ್ತು ಗ್ರಾಮ ಪಂಚಾಯತಿ ಎಲ್ಲರ ಪರವಾಗಿ ಮತ್ತು ನಮ್ಮ ಗ್ರಾಮದ ಎಲ್ಲ ನಾಗರಿಕರ ಪರವಾಗಿ ನಿಮಗೆಲ್ಲರಿಗೂ ನಾನು ಶುಭಾಶಯ ಕೋರ್ತಾ ಇದ್ದೀನಿ. ಏನಾದರೂ ವಿಷಯ ಹೇಳೋದಿದ್ರೆ ಅಂದರೆ ಒಂದೆರಡು ಇಬ್ಬರು ತಮ್ಮ ಅನಿಸಿಕೆಗಳನ್ನ ಹೇಳೋದ್ರ ಮೂಲಕ ಇವತ್ತಿನ ಈ ಒಂದು ಉದ್ಯೋಗ ಮೇಳ ಕಾರ್ಯಕ್ರಮವನ್ನು ಇಲ್ಲಿ ಮುಗಿಸೋಣ ಅನಿಸುತ್ತೆ. ಪ್ಲೀಸ್.
ನಮ್ಮ ವಡ್ಡರಹಟ್ಟಿ ಗ್ರಾಮ ಪಂಚಾಯತಿ 3ನೇ ತಿಂಗಳ 4ನೇ ತಾರೀಕಿನಂದು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು ಉದ್ಯೋಗ ಮೇಳ ಅಂತೇಳಿ ಪ್ರತಿಯೊಂದು ಯುವಕರು ಕೂಡ ಈ ಉದ್ಯೋಗ ಮೇಳಕ್ಕೆ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಕ್ಕೆ ತಮಗೆ ಧನ್ಯವಾದಗಳು. ಹಾಗೂ ಈ ನಮ್ಮ ಪಂಚಾಯತಿಯ ಹಿರಿಯ ಅಧಿಕಾರಿಗಳಾದ ಸುರೇಶ್ ಸರ್ ಮತ್ತು ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತು ಸರ್ವ ಸದಸ್ಯರು ಮತ್ತು ನಮ್ಮ ಊರಿನ ಸಾರ್ವಜನಿಕರು, ಎಲ್ಲ ಸಮಾಜದ ಕಾರ್ಯಕರ್ತರು ಕೂಡ, ಸಂಘ ಸಂಸ್ಥೆಯವರು ಕೂಡ, ಮಾಧ್ಯಮದವರು ಎಲ್ಲರೂ ಬಂದು ಉದ್ಯೋಗ ಮೇಳ ನೆರವೇರಿಸಿಕೊಟ್ಟಂಥ ತಮ್ಮೆಲ್ಲರಿಗೂ ಧನ್ಯವಾದ ಹೇಳುತ್ತಾ ನನ್ನ ನಾಲ್ಕು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಕೆಲವರು ಸೈನ್ ಮಾಡಿಲ್ಲ, ಆದರೆ ಇದು 46 ಜನ ಸೈನ್ ಮಾಡಿದ್ದು ಸಿಗ್ತಾ ಇದೆ ನಮಗೆ. ಸೈನು ಮತ್ತು ತಮ್ಮ ಫೋನ್ ನಂಬರ್ ಸಹಿತ ಕೊಟ್ಟಿದ್ದಾರೆ, ತಮ್ಮ ಕ್ವಾಲಿಫಿಕೇಷನ್ನು ಇತ್ಯಾದಿಗಳನ್ನ ಕೊಟ್ಟಿದ್ದಾರೆ. ಇನ್ನೂ ನಮ್ಮ ನಿರೀಕ್ಷೆ ಒಂದು 100ನ್ನಾದರೂ ಇವತ್ತು ಆಗ್ಬೋದಿತ್ತು ಅಂತ ಅಂದ್ಕೊಂಡಿದ್ವಿ. ಪರವಾಗಿಲ್ಲ, ಇಷ್ಟು ಪ್ರಮಾಣದಲ್ಲಿ ತಾವೆಲ್ಲ ಪಾಲ್ಗೊಂಡಿದ್ದೀರಿ ಮತ್ತು ಇದೆಲ್ಲವೂ ಕೂಡ ನಿಮ್ಗೆ ಒಳ್ಳೇದಾಗಲಿ ಅಂತಲೇ ಬಯಸ್ತೇನೆ. ಒಟ್ಟು 46 ಜನ ಇವತ್ತು ಇದರಲ್ಲಿ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದಾರೆ ಸರ್. ಮುಂದಿನ ದಿನಗಳಲ್ಲಿ ಆಯ್ಕೆ ಅವ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಅವ್ರು ಏನು ಆಯ್ಕೆ ಮಾಡ್ಕೋತಾರೋ ಅದಾದ ನಂತರ ನಾವು ಅವ್ರ ಫಾಲೋಅಪಲ್ಲಿ ಇರ್ತೇವೆ. ಎಷ್ಟು ಜನ ಆಯ್ಕೆ ಮಾಡ್ಕೊಂಡು ಹೋದರು, ಎಷ್ಟು ಜನ ತರಬೇತಿಗೆ ಹೋದರು, ತರಬೇತಿಗೆ ಹೋದವರು ಎಷ್ಟು ಜನ ಅಪಾಯಿಂಟ್ಮೆಂಟ್ ತೊಗೊಂಡ್ರು ಅನ್ನೋದನ್ನು ನಾವು ನೆಕ್ಸ್ಟ್ ಅವ್ರ ಫಾಲೋಅಪಲ್ಲಿ ಇರ್ತೇವೆ. ಇದನ್ನು ಇಲ್ಲಿಗೆ ಮಾಡಿ ಹಿಂಗೆ ಬಿಡೋಲ್ಲ, ಅದಕ್ಕೆ ನಾವು ಕಂಟಿನ್ಯೂಷನ್ ಆಗಿ ಅವ್ರು ಬಿಟ್ಟರೆ ನಾವು ಬಿಡಲ್ಲ ಅವರನ್ನು.